ಹಲೋ ಕರ್ನಾಟಕದ ಜನರೇ, ನಾನು ನಿಮ್ಮ ಅನುಶ್ರೀ. ಈ ದಿನದ ವಿಡಿಯೋದಲ್ಲಿ ಇವತ್ತು ಶನಿವಾರ, ಬುಧವಾರ ಟ್ವೆಲ್ ಟು ಟ್ವೆಂಟಿ ಫೈವ್ ಇವತ್ತು ಯಾವ ನಂಬರ್ ಬರುತ್ತೋ ನಾವು ನೋಡೋಣ. ಇದಕ್ಕೆ ನಾವೇನು ಮಾಡಬೇಕು ಅಂದರೆ ಶನಿವಾರದ ನಂಬರ್ನ ನೋಡ್ಕೊಬೇಕು. ಸೊ ನಮಗೆ ಇಲ್ಲಿ ಫಸ್ಟ್ ಶನಿವಾರ ಏಯ್ಟೀನ್ ಸಿಕ್ಕಿದೆ. ಸೊ ಹದಿನೆಂಟನ್ನ ನಾವು ಉಲ್ಟಾ ಮಾಡ್ಕೋಬೇಕು. ನಮಗೆ ಸಿಗೋದು eighty one. Eighty one minus hundred ಮಾಡಿದ್ರೆ ನಮಗೆ ಸಿಗೋವಂಥ ಆನ್ಸರ್ ನೈಂಟಿ ನೈನ್. ಇಲ್ಲಿ ನಾವು ಫಾರ್ಮುಲಾ ಅಪ್ಲೈ ಮಾಡಬೇಕು. ಅದೇನೇ ಮೈನಸ್ ಫಿಫ್ಟೀನ್, ನಮಗೆ ಸಿಗೋ ಆನ್ಸರ್ ಅಂತ zero four. So zero four family ನಂಬರ್ಸಲ್ಲಿ ನಮಗೆ ಫಾರ್ಟಿ ಫೈವ್ ಕೂಡ ಇದೆ. ಸೊ ಅದೇ ನಮ್ಮ ಬುಧವಾರದ ನಂಬರ್. ಸೊ ಇದೇ ಟ್ರಿಕ್ನ ಅಪ್ಲೈ ಮಾಡೋಣ. ಮತ್ತೆ ಮತ್ತೆ ನಮಗೆ ಇನ್ನೊಂದು ಶನಿವಾರ ಕೂಡ ಏಯ್ಟೀನೇ ಸಿಕ್ಕಿದೆ. So eighty one minus hundred ಮಾಡಿದ್ರೆ ಮತ್ತೆ ನಮಗೆ ನೈನ್ಟೀನ್ ಸಿಗುತ್ತೆ. ಸೊ ಮೊದಲಿಗೆ ನಾವು ಫಿಫ್ಟೀನ್ ಮಾಡಿದ್ವಿ, ಈಗ ಎರಡು ಮೈನಸ್ ಮಾಡಿ ಹದಿಮೂರು. ಸೊ ನಮಗೆ ಸಿಗೋ ಅಂಥ answer thirty two. So thirty two family ನಂಬರ್ಸಲ್ಲಿ ನಮಗೆ ಸೆವೆಂಟಿ ಏಯ್ಟ್ ಕೂಡ ಇದೆ. ಸೊ ಅದೇ ನಮಗೆ ನೆಕ್ಸ್ಟ್ ಬುಧವಾರ ಬಂದಿರೋ ಅಂಥ ಆನ್ಸರ್. ಸೊ ಇದನ್ನೇ ಕಂಟಿನ್ಯೂ ಮಾಡ್ತಾ ಹೋದರೆ ನಮಗೆ ಶನಿವಾರ ರೆಡ್ ಬ್ರ್ಯಾಕೆಟ್ ನಂಬರ್ ಸಿಕ್ಕಿದೆ ನೈಂಟಿ ಫೋರ್. ಸೊ ಇದನ್ನು ಮುಂಚೆ ಮಾಡಿದ ಹಾಗೆ ಉಲ್ಟಾ ಮಾಡಬೇಕು. ನಮಗೆ ಸಿಗೋ ಅಂಥ answer forty nine. Forty nine minus hundred ಮಾಡಬೇಕು. ಆಮೇಲೆ ನಮಗೆ ಸಿಗೋ ಅಂಥ ಆನ್ಸರ್ ಫಿಫ್ಟಿ ಒನ್. ಸೊ ಮೊದಲಿಗೆ ನಾವು ಮೈನಸ್ ಫಿಫ್ಟೀನ್, ಆಮೇಲೆ ಪ್ಲಸ್ ತರ್ಟೀನ್, ಈಗ ಮೈನಸ್ ಲೆವೆನ್, ಎರಡು ಮೈನಸ್ ಮಾಡಿ ನಮಗೆ ಸಿಗೋ ಅಂಥ answer forty. So forty family ನಂಬರ್ಸಲ್ಲಿ ನಮಗೆ ಝೀರೋ ಫೋರೂ ಕೂಡ ಇದೆ. ಸೊ ಅದೇ ನಮ್ಮ ಹೋದ ಬುಧವಾರದ ಝೀರೋ ಫೋರ್. ಸೊ ಈ ಸಿಂಪಲ್ ಟ್ರಿಕ್ನ ಅಪ್ಲೈ ಮಾಡಿ ಇವತ್ತು twelve two twenty five Wednesday ಇವತ್ತು ಯಾವ ನಂಬರ್ ಬರುತ್ತೋ ನೋಡೋಣ. ಲಾಸ್ಟ್ ಶನಿವಾರ ನಮಗೆ ಸಿಕ್ಕಿರೋಂಥ ನಂಬರ್ ಫಿಫ್ಟಿ ಒನ್. ಇದನ್ನು ಉಲ್ಟಾ ಮಾಡಿದ್ರೆ ನಮಗೆ one five. So minus hundred ಮಾಡಬೇಕು. ಆಮೇಲೆ ನಮಗೆ ಸಿಗುವಂಥ ಆನ್ಸರ್ ಏಯ್ಟಿ ಫೈವ್. ಕರೆಕ್ಟಾಗಿ ಗಮನಿಸಿ, ನಮಗೆ ಮೊದಲು ಫಿಫ್ಟೀನ್, ತರ್ಟೀನ್, ಲೆವೆನ್, ಈಗ ಎರಡು ಮೈನಸ್ ಮಾಡಿ ನೈನ್ ಹಾಕ್ಕೋಬೇಕು. Minus plus minus plus minus. So plus or minus ನೈನ್ನ ಹಾಕಿದ್ರೆ ನಮಗೆ ಸಿಗೋ ಎರಡು ಆನ್ಸರ್ಸ್ ನೈಂಟಿ ಫೋರ್ ಮತ್ತು ಸೆವೆಂಟಿ ಸಿಕ್ಸ್. ಸೊ ಈ ಫ್ಯಾಮಿಲಿ ನಂಬರ್ಸ್ನ ನಾವಿಲ್ಲಿ ನೋಡೋಣ. ನಮಗೆ ninety four, ninety nine, forty nine, forty four, seventy six, seventy one, twenty six, twenty one. So ಈ ನಂಬರ್ಸಲ್ಲೇ ಯಾವುದಾದ್ರೂ ಒಂದು ನಂಬರ್ ಬರ್ಬೋದು ಅಂತ ನಾನು ಅನ್ಕೊತಿದ್ದೀನಿ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದೇ ಥರ ನಿಮ್ಗೆ ಇನ್ನೂ ತುಂಬ ವೀಡಿಯೋಸ್ ಬೇಕಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you for watching.